ಸಿದ್ದರಾಮಯ್ಯನವ್ರನ್ನ ಬೈದ್ರೆ ನೀವು ಹೀರೋ ಆಗ್ತೀರಾ ಅಂತನಾ? ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡುವಂಥದ್ದಕ್ಕೆ ಏನಾದ್ರು ಅರ್ಹತೆ ಇದ್ದರೆ, ಏನಾದರೂ ಇದ್ದರೆ ಸುಮ್ಮನೆ ಸುಮ್ಮ ಸುಮ್ಮನೆ ಸುಳ್ಳು ಹೇಳುವಂಥ ಕೆಲಸಗಳು ಮಾಡಬಾರ್ದು. ಜಾತಿ ಜಾತಿನ ಎತ್ತು ಕಟ್ಟುವಂಥ ಕೆಲಸವನ್ನು ಮಾಡಬಾರ್ದು. ಒಕ್ಕಲಿಗ ಸಮುದಾಯವನ್ನು ಸಿದ್ದರಾಮಯ್ಯ ವಿರುದ್ಧ ಎತ್ತು ಕಟ್ಟುವಂಥ ಕೆಲಸವನ್ನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕಂಟಿನ್ಯೂಸ್ ಇಬ್ಬರು ಮಾಡ್ತಾವ್ರೆ ಇತ್ತೀಚಿನ ದಿನಗಳಲ್ಲಿ. ಒಕ್ಕಲಿಗ ಸಮುದಾಯಕ್ಕೆ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ನಾನು I am also from Vokkaliga community. ನೀವು ಅನ್ಕೊಂಡಿರೋ ಗೌ ಗ್ರೌಂಡಲ್ಲಿ ಜನ ಎಲ್ಲ ಒಕ್ಕಲಿಗರೆಲ್ಲ ನೀವು ಹೇಳುವಂಥ ರೀತಿನೆಲ್ಲ ಏನು ಗುತ್ತಿಗೆ ತಗೊಂಡಿಲ್ಲ. ಕಾಂಗ್ರೆಸ್ ಪಕ್ಷ ಇಷ್ಟಪಡುವಂಥವ್ರು ಇದ್ದಾರೆ, ಡಿ ಕೆ ಶಿವಕುಮಾರ್ ಇಷ್ಟಪಡುವಂಥವ್ರು ಇದ್ದಾರೆ, ಡಿ ಸಿದ್ದರಾಮಯ್ಯನವ್ರನ್ನೂ ಇಷ್ಟಪಡುವಂಥವ್ರು ಇದ್ದಾರೆ. ಪಕ್ಷ ಒಕ್ಕಲಿಗ ಸಮುದಾಯವನ್ನು ಸಿದ್ದರಾಮಯ್ಯ ವಿರುದ್ಧ ಎತ್ತುಕಟ್ಟುವಂಥ ಕೆಲಸವನ್ನು ನೀವು ನೆನ್ನೆ ಮಾಡಿದಿರಿ ಮಂಡ್ಯದಲ್ಲಿ. ಅದೇ ರಿಪ್ಲಿಕಾ ಎಲ್ಲ ಕಡೆ ಆಗುತ್ತೆ ಅನ್ನುವಂಥ ರೀತಿಯಲ್ಲಿ ಬಿಂಬಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಕುರುಬರ ಹಾಸ್ಟೆಲ್ ಒಳಗಡೆ ನುಗ್ಗಿ ಸಿದ್ದರಾಮಯ್ಯನವ್ರ ಫೋಟೋನ ಕಿತ್ತಾಕಿ ಬೆಂಕಿ ಇಡ್ತಿ ಬೆಂಕಿ ಗಿಡ್ಡಿ ಗೀಚಿ ಬೆಂಕಿ ಇಡ್ತೀರಿ. ಅಕ್ಕಪಕ್ಕ ಇರುವಂಥ ಸಿದ್ದರಾಮಯ್ಯನವರು, ಚಲುವರಾಯ ಸ್ವಾಮಿ, ಡಿ ಕೆ ಶಿವಕುಮಾರ್ ಫೋಟೋಗಳಿಗೆಲ್ಲ ಬೆಂಕಿ ಇಡ್ತೀರಿ. ಗುಂಪಲ್ಲಿ ಬಂದಮೇಲೆ ಇವೇನು ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದಾ? ಹಂಗ ನಾವು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕರೆ ಕೊಡ್ಬೋದಾ? ನಿಮ್ಮ ವಿಶ್ವಗುರು ನರೇಂದ್ರ ಮೋದಿಯವ್ರ ಫೋಟೋಗಳಿದಾವೆ, ಎಲ್ಲ ಕಡೆನೂ ಬೆಂಕಿ ಹಾಕ್ಸ್ಬೋದಾ? ನಮ್ಮದೇ ಸರ್ಕಾರ ಇದೆಯಲ್ಲ, ಮಾಡ್ಬೋದಲ್ವಾ? ನೀವು ಅಂದ್ಕೊಂಡಿರೋ ರೀತಿಯಲ್ಲಿ ಇಲ್ಲ ಸ್ವಾಮಿ. ಜನಗಳು ನೀವು ಇಡೀ ರಾಜ್ಯದಲ್ಲಿ ಈ ಥರ ಕೋಮು ಗಲಭೆ ಸೃಷ್ಟಿ ಮಾಡಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ ನಿಮಗಿದೆ. ಅದೇ ನಿಮ್ಮ ಡೈರೆಕ್ಷನ್ಸು, ಅಮಿತ್ ಶಾ ಅವರು ಕೊಟ್ಟಿರುವಂಥ ಒಂದು ಡೈರೆಕ್ಷನ್ಸು. ನಿಮ್ಮ ಕಾರ್ಯಕ್ರಮಗಳನ್ನು ಇಟ್ಕೊಂಡು ಮುಂದೆ ಇಟ್ಕೊಂಡು ಜನಗಳ ಮುಂದೆ ಹೋಗಿ ಸ್ವಾಮಿ. ಈ ಸರಿ ನೂರಕ್ಕೂ ನೂರಷ್ಟು ಪ್ರತಾಪ್ ಸಿಂಹ ಅವರೇ ನಿಲ್ಲಬೇಕು ಅಂತ ನಾನು ಬಿ ಜೆ ಪಿಯವರಿಗೆ ಮನವಿ ಮಾಡ್ಕೋತೀನಿ.